ದಕ್ಕಿದ ಸಂಗತಿಗಳನ್ನು ನಾವು ನೋಡಿದ್ದೇವೆ. ಇದರಿಂದ ಇನ್ನೇನೇನು ಉತ್ತಮವಾದದ್ದು ನೋಡಿ, ಇದೆಲ್ಲ ವಿಜ್ಞಾನಕ್ಕೆ ಎಂದೂ ತಿಳಿಯದ ಸಂಗತಿ. ವಿಜ್ಞಾನದಿಂದ ತಿಳಿದವನವರು ಯಾಕೆ ಹೇಳಲಿಲ್ಲ ಅಂದ್ರೆ ಅದನ್ನು ನೀವು ಮುಂದೆ ತಿಳ್ಕೊಳ್ತೀರಿ, ಅದು ಅಭ್ಯಾಸದಿಂದ ಗೊತ್ತಾಗುವಂಥದ್ದು. ಅಂತರಂಗದ ಸಾಧನೆಗೆ ಬೇಕಾದ ಅರಿವನ್ನ ಇಷ್ಟರಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ. ಇನ್ನು ಕೆಲವು ಸಂಗತಿಗಳಿವೆ ಇದೇ ವಿಷಯದಲ್ಲಿ, ಕೆಲವೊಂದು ಮೇಲ್ನೋಟಕ್ಕೆ ರಿಪೀಟ್ ಆದ ಕಂಡ್ರು ಅದು ಬೇರೆ ಬೇರೆ ಗ್ರಂಥಗಳಲ್ಲಿ ಅಂತಹ ಮಾತುಗಳು ಬಂದಿವೆ ಅನ್ನೋದನ್ನು ತಿಳಿಸ್ಲಿಕ್ಕೆ ಬಂದಿರುತ್ತೆ. ಮತ್ತು ಬೇರೆ ಗ್ರಂಥಗಳಲ್ಲಿ ಆ ದಾರಿ ತಪ್ಪಿಸುವಂತ ಇದ್ದರೆ ಅದನ್ನ ತಪ್ಪಿಸಿಕೊಳ್ಳುವುದು ಹೇಗೆ, ನಿಜವಾದ ದಾರಿ ಯಾವುದು ಅಂತ ತಿಳಿಸುವ ದೃಷ್ಟಿಯಿಂದಲೂ ಕೂಡ ಈ ಸಂಗ್ರಹ ಅನ್ನೋದು ಅತ್ಯಂತ ಮುಖ್ಯವಾದದ್ದಾಗುತ್ತೆ ಅಂತ ಚಿಂತಿಸಿ ಕೃಷ್ಣಾಮೃತ ಮಹಾರ್ಣವದ ಚಿಂತನೆಯನ್ನ ಭಗವಂತನಿಗೆ ಅರ್ಪಿಸೋಣ. ಮುಂದೆ ಆಚಾರ್ಯರ ಸ್ತೋತ್ರದ ಭಾಗದಲ್ಲಿ ನಾವು ಪದ್ಯವನ್ನು ನೋಡ್ತಾ ಇದ್ವಿ. ಆ ಎಂಟನೆಯ ಪದ್ಯ ಒಂದ್ ಸರ್ತಿ ಆ ಸಾಲುಗಳಿಗೆ ಬರ್ತೇನೆ. ದೇವಕಿ ನಂದನ ನಂದಕುಮಾರ ವೃಂದಾವನಾಂಜನ ಗೋಕುಲ ಚಂದ್ರ ಕಂದ ಫಲಾಶನ ಸುಂದರ ರೂಪ, ಕಂದ ಫಲಾಶನ ಸುಂದರ ರೂಪ, ನಂದಿತ ಗೋಕುಲ ವಂದಿತ ಪಾದ, ದೇವಕಿ ನಂದನ ನಂದ ಕುಮಾರ. ಇಂದ್ರ ಸುತಾವಕ ನಂದಕ ಹಸ್ತ ಚಂದನ ಚರ್ಚಿತ ಸುಂದರಿನಾಥ, ಇಂದೇವರೋದರ ದಳನಯನ, ಇಂದಿವರೋದರ ದಳನಯನ, ಮಂದರಧಾರ ಗೋವಿಂದ ವಂದೇ ದೇವಕಿ ನಂದನ ನಂದ ಕುಮಾರ. ಮತ್ಸ್ಯಕರೂಪಲಯೋಧ ವಿಹಾರಿ ವಿನೇತ್ರ ಚತುರ್ಮುಖಕ ಮಂದರಧಾರಿನ್ ಕೂರ್ಮಸ್ವರೂಪ ಮಂದರಧಾರಿನ್ ಲೋಕವಿಧಾರಕ ದೇವವರೇಣ್ಯ ದೇವಕಿ ನಂದನ ನಂದ ಕುಮಾರ. ಮಂದರ ಅಂದ್ರೆ ಪರ್ವತಧಾರ ಅಂತ ಅರ್ಥ. ಮತ್ತೆ ಮುಂದೆ ಮಂದರ ಮಂದರ ಧಾರಿನ್ ಅಂತ ಬಂದಿದೆ. ಅದು ಮಂದರ ಅನ್ನುವ ಪರ್ವತವನ್ನ ಎತ್ತುವ ಮೂಲಕ ಸಮುದ್ರ ಮಥನಕ್ಕಾಗಿ ಎತ್ ಬಂದ ಸಂಗತಿಯನ್ನ ಹೇಳುತ್ತೆ. ಇದಕ್ಕಿಂತ ಹಿಂದೆ ಇಂದ್ರನ ಸುತನಾದ ಅರ್ಜುನನನ್ನ ಹಲವು ಬದುಕಿನಲ್ಲಿ ಅನೇಕ ಬಾರಿ ನಮಗೆ ಆ ಆಗದ ಆ ಆಗಿ ಹೋದ ರಕ್ಷಣೆಯ ಬಗ್ಗೆ ನಾವು ಎಚ್ಚರ ಕಳ್ಕೊಳ್ತೇವೆ. ದೇವರು ಎಷ್ಟು ರಕ್ಷಣೆ ಮಾಡಿದ್ದ ಅನ್ನೋದೇ ತಲೆ. ಈ ಪದ್ಯವನ್ನ ನೆನಪಿಸಿಕೊಂಡ್ರೆ ದೇವರು ಅನನ್ಯವಾಗಿ ಅನೇಕ ಬಾರಿ ನಿರಂತರ ನಮ್ಮನ್ನು ರಕ್ಷಣೆ ಮಾಡ್ತಾನೆ ಇದ್ದಾನೆ. ಆ ರಕ್ಷಣೆಯ ಭಾರವನ್ನ ಅವಕ ಯಾರು ಆ ನಮ್ಮ ಇಂದ್ರಿಯಗಳನ್ನ ಹಿಂಡಿ ಭಗವಂತನಿಗೋಸ್ಕರ ಅಂತ ಒತ್ತಿಡ್ತೇವೋ ಅಂಥ ಅವನನ್ನ ಕಾಪಾಡ್ತಾನೆ. ಇಂದ್ರ ಸುತ ಅಂದ್ರೆ ಇಂದ್ರನನ್ನ ಹಿಂಡಿದ್ದು, ಇಂದ್ರಿಯಗಳನ್ನ ಹಿಂಡಿದ್ದು. ಇಂದ್ರಿಯಗಳನ್ನ ಹಿಂಡಿ ಯಾರು ದೇವರಿಗೋಸ್ಕರ ಅಂತ, ಸುತ ಅಂದ್ರೆ ಒಂಥರ ಅದು ಸೋಮ ಅಂತ ಅರ್ಥ. ಸ್ವಾದಿಷ್ಠಯ ಮದಿಷ್ಠಯ ಪವಸ್ವ ಸೋಮಧಾರಯ ಅಂತ ದೇವರಿಗೆ ಹಿಂಡಿ ತೆಗೆದುಕೊಟ್ಟದ್ದು ಇಂದ್ರಿಯಗಳಷ್ಟು ಆ ಸೌಖ್ಯವನ್ನ, ಭಾವವನ್ನ. ಆಗ ಅವನು ಅವಕ ರಕ್ಷಿಸುವವನಾಗ್ತಾನೆ. ಈ ಅರ್ಜುನ ಹಾಗೆ ಐದು ವರ್ಷಗಳ ಕಾಲ ತಾನು ವನವಾಸದಲ್ಲಿರುವಾಗ್ಲೂ ವ್ರತವನ್ನ ಮಾಡಿ ಅನುಷ್ಠಾನ ಮಾಡಿದ್ರಿಂದಾಗಿ ಪಾಶುಪತಾದಿ ಅಸ್ತ್ರಗಳನ್ನ ಪಡೆದಾಗ ಕೃಷ್ಣ ತಾನೇ ಅವನನ್ನು ಅನುಗ್ರಹಿಸಬಹುದಿತ್ತು. ಯುದ್ಧದ ಮಧ್ಯದಲ್ಲೊಮ್ಮೆ ಹೀಗೆ ಕೈ ಚೆಲ್ಲಿ ಕೂತ್ಕೊಳ್ತಾನೆ. ಆವಾಗ ಅವನನ್ನು ರುದ್ರದೇವರ ಹತ್ರ ಕರ್ಕೊಂಡು ಹೋಗಿ ಅವನಿಗೆ ಮಾನಸಿಕ ಟ್ರೀಟ್ಮೆಂಟ್ ಕೊಡಿಸಿ ಸೈಕಾ ಮಾನಸ ಮನ ಮಾನಸ ರೋಗಗಳನ್ನ ಪರಿಹರಿಸುವ ತಜ್ಞರ ಬಳಿಗೆ ಕರೆದೊಯ್ದು ಚಿಕಿತ್ಸೆ ಕೊಡಿಸುವ ಹಾಗೆ ಕರ್ಕೊಂಡು ಬಂದು ಮತ್ತೆ ಅಭಿಮನ್ಯುವಿನ ಕಳ್ಕೊಂಡ ವ್ಯಥೆಯಿಂದ ಅವನನ್ನು ಹೊರಗೆ ಬರುವಂತೆ ಮಾಡ್ತಾನೆ. ಹೀಗೆ ಇಂದ್ರ ಸುತಾವಕ ತಾನೇ ಅನೇಕ ಬಾರಿ ಯುದ್ಧಗಳನ್ನ ಯುದ್ಧಕ್ಕಾಗಿ ಖಡ್ಗವನ್ನು ಹಿಡಿದು ಹೋದವನೂ ಹೌದು. ಒಬ್ ಸುಮ್ಮನೆ ಆ ಸ್ತ್ರೀಲೋಲನಂತೆ, ಬರೀ ರಾಧೆ ಸುತ್ತ ಸುತ್ತುವವನಂತೆ ಅವನು ಯಾವತ್ತೂ ತನ್ನನ್ನು ಚಿತ್ರಿಸಿಕೊಳ್ಳಿಲ್ಲ. ಅವಳಿಂದಲೇ ತನ್ನ ಬದುಕು, ಅವಳಿಲ್ಲ ಅಂದ್ರೆ ತನಗೆ ಬದುಕೇ ಇಲ್ಲ, ಅವಳ ಮೇಲೆ ಅತ್ಯಂತ ಪ್ರೀತಿ ಇದೆ. ಅದರ ಅರ್ಥ ತನ್ನ ಸ್ವಸಾಮರ್ಥ್ಯವನ್ನ ಮರೆತು ಗೊಳೋ ಅಂತ ಕೃಷ್ಣ ಯಾವತ್ತೂ ಅಳ್ಬೇಕಾದ ಪ್ರಸಂಗ ಬರಲಿಲ್ಲ. ಅವನು ಯಾವತ್ತಿದ್ರೂ ಕೂಡ ಎಷ್ಟು ಮೆದುವಾದ ಭಾವವನ್ನು ವ್ಯಕ್ತಪಡಿಸಿದ್ದಾನೋ ಅದೇ ಹೊತ್ತಿಗೆ ಅವನು ಅತ್ಯಂತ ಕಠಿಣವಾದ ನಿರ್ಧಾರವನ್ನು ಕೈಗೊಳ್ಳುವ ದೃಢಹಸ್ತದವನು ಅಂತ ತಿಳಿಸ್ಲಿಕ್ಕೆ ನಂದಕ ಹಸ್ತ, ಅವನು ಕತ್ತಿ ಗಟ್ಟಿಯಾಗಿ ಹಿರಿದ ಕ್ಷತ್ರಿಯ ಅಂತ ಅರ್ಥ. ಗೋವಳ ಅಂತ ಅವನನ್ನ, ಅಥವಾ ಬರೀ ಒಬ್ಬ ರೋಮಿಯೋ ತರ ಏನೋ ಕೆಟ್ಟದಾಗಿ ಆ ಶಬ್ದಗಳನ್ನೆಲ್ಲ ಬಳಸಿ ಎಲ್ಲೆಲ್ಲೋ ಅನ್ ಅನ್ವಯ ಮಾಡ್ಕೊಂಡು ಹೋಗ್ತಾರೆ. ಇಲ್ಲದ ಸಂಗತಿಗಳೇ ಇವತ್ತು ರಾರಾಜಿಸ್ತಾ ಇದೆ ಕೃಷ್ಣನ ಹೆಸರಲ್ಲಿ. ಅವನು ರಾಧೆಯನ್ನ ಮದುವೆ ಆಗಿದ್ದ, ಅವಳು ರಾ ಕೃಷ್ಣನ ಜೊತೆಗೇ ಇದ್ಲು, ಇದೆಲ್ಲ ಮರೆತು ಏನೋ ತೀವ್ರವಾದ ತಮ್ಮ ತಮ್ಮ ವಿರಹಗಳನ್ನೆಲ್ಲ ರಾಧೆಯ ಹೆಸರಿನಲ್ಲಿ ಜಗತ್ತಿಗೆ ಉಣಬಡಿಸ್ತಾ ಇರುವಂತಹ ಅರೆಬರೆ ತಿಳಿದವರ ಧಾರಾವಾಹಿಗಳು ಅಥವಾ ಇನ್ನೇನೇನೋ ಉಪದೇಶಗಳು, ಇದರಿಂದ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾ ಇದ್ದೇವೆ ಅಂತ ಅನ್ನೋದು ಗೊತ್ತಾಗದೆ ದಾರಿಗಿಳಿಸ್ತಾ ಇದ್ದಾರೆ. ಆದ್ರೆ ಕೃಷ್ಣ ಯಾವತ್ತೂ ಹಾಗಲ್ಲ, ಸುಂದರಿನಾಥ, ಅವರನ್ನೆಲ್ಲ ಜೊತೆಯಾಗಿ ಒಡೆಯನಾಗಿ ಕಾಪಾಡಿದವನು, ತಾನು ಎಲ್ಲರಿಂದಲೂ ಸೇವೆಯನ್ನ ಕೈಗೊಂಡವನು. ನಳಿನದಂತಹ ನಸೆಯಾದ ಕೊನೆಯಲ್ಲಿ ಕೆಂಬಣ್ಣ ಇರುವಂತಹ ಕಣ್ಣು ಉಳ್ಳವನು. ಗೋವರ್ಧನವನ್ನೇ ಎತ್ತಿ ಇಡೀ ಊರಿಗೆ ಗೋವರ್ ಯಾರು ಬೆಟ್ಟವನ್ನು ಪೂಜಿಸಿದ್ರೋ ಅವರನ್ನ ಬೆಟ್ಟವೇ ರಕ್ಷಿಸತ್ತೆ ಅನ್ನೋದನ್ನ ತೋರಿಸುವುದಕ್ಕೆ ಬೆಟ್ಟವನ್ನು ಎತ್ತಿ ಹಿಡಿದ. ಗೋವಿಂದ ಅಂತ ಇಂದ್ರನೇ ಬಂದು ಅವನನ್ನ ಕೂಗಿ ಕರೆದಾಗ ವೇದಗಳ ರಕ್ಷಣೆ ಆಯಿತು, ಗೋವುಗಳ ರಕ್ಷಣೆ ಆಯಿತು, ಭೂಮಿಯ ರಕ್ಷಣೆ ಆಯಿತು ಅನ್ನುವ ಕಾರಣಕ್ಕಾಗಿ ಅವನನ್ನು ಒಂದೇ ಅಂತ ಹೇಳಿದ್ರು. ಮತ್ಸ್ಯಕ ರೂಪ ಲಯೋದ ವಿಹಾರಿನ್, ಮತ್ಸ್ಯ ರೂಪದಿಂದ ಅವನಿಗೆ ಮತ್ಸ್ಯ ಅನ್ನೋದು ಬೇಕಾಗಿಲ್ಲ, ಅದು ರೂಪಕ, ಅದು ಕುತ್ಸಿತ, ಅವನಿಗೆ ಅದು ಆ ಶರೀರದ ಅಗತ್ಯವೇ ಇಲ್ಲ. ಆದ್ರೆ ಎಲ್ಲಾ ಜೀವಿಗಳಲ್ಲೂ ತಾನಿದ್ದೇನೆ ಅಂತ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಮತ್ಸ್ಯನಾಗಿ ಬಂದ. ಅದು ಮತ್ಸ್ಯ ಅಂದ್ರೆ ವಾಸನೆ ಬರ್ತಾ ಇದೆ ಅಂತ ಯೋಚನೆ ಮಾಡ್ಬೇಕಾದ್ದಿಲ್ಲ. ಎಲ್ಲದರಲ್ಲೂ ಒಂದು ಒಳಿತಿನ ಮುಖ ಇದೆ, ಅದಕ್ಕಾಗಿ ತಾನು ಅದರಲ್ಲೂ ಕೂಡ ಪ್ರವೇಶಿಸ್ತೇನೆ, ಪ್ರವೇಶಿಸಿದ್ದೇನೆ ಅನ್ನೋದನ್ನು ತೋರಿಸುವ ನೆಪದಲ್ಲಿ ಮತ್ಸ್ಯನಾಗಿ ಬಂದ. ಆ ರೂಪಕ ಅನ್ನುವ ಶಬ್ದ ಅದು ಅವನ ನಿಜವಾದ ರೂಪ ಅಲ್ಲ ಅಂತ, ಆದ್ರೆ ಅದರಲ್ಲೂ ಅವನಿದ್ದಾನೆ ಅಂತ. ಲೋಕದಲ್ಲಿರುವ ಮೀನು ಮೀನಿನ ಭಾವ ಅಲ್ಲ, ನಮ್ಗೆ ಅರ್ಥ ಆಗ್ಲಿಕ್ಕೆ ಮೀನಾಗಿ ಕಾಣಿಸ್ತಾನೆ. ಮೀನಿನ ಗುಣ, ಮೀನಿನ ಸ್ವಭಾವ ಎಲ್ಲವೂ ಕೂಡ ಮೀನರೂಪನಾಗಿ ಭಗವಂತ ಬಂದದ್ರಿಂದಲೇ ಅದು ಬಂತು. ಏನ್ ಮಾಡಿತ್ತದು? ಲಯ ಉದ ವಿಹಾರಿನ್. ಲಯ ಅಂದ್ರೆ ಪ್ರಳಯ, ಪ್ರಳಯ ಕಾಲದ ನೀರಿನಲ್ಲಿ ವಿಹಾರಿಸ್ ವಿಹರಿಸಿದ ರೂಪ, ಮುಂದಿನ ಯುಗಕ್ಕೆ ಬೀಜಗಳನ್ನ ಸತ್ಯವ್ರತನ ಹತ್ರ ಹೇಳಿ ಕರೆದೊಯ್ದ ರೂಪ.
ವೇದ ವಿನೇತ್ರ, ಅದೇ ಹೊತ್ತಿಗೆ ಒಬ್ಬ ರಾಕ್ಷಸ, ಹಯಗ್ರೀವ ಅಂತ ಅವನ ಹೆಸರು. ಭಗವಂತನ ರೂಪವೂ ಹಯಗ್ರೀವ ಇದೆ, ಒಬ್ಬ ರಾಕ್ಷಸನೂ ಹಯಗ್ರೀವ ಇದ್ದಾನೆ. ಅವನಿಗೆ ಸೋಮಕ ಅಂತನೂ ಕರೀತಾರೆ. ಈ ವೇದದ ಅಪಹಾರ ಎರಡು ಬಾರಿ ಎರಡು ಪ್ರಸಂಗಗಳಲ್ಲಿ ನಡೆದದ್ದನ್ನು ನಾವು ನೋಡುತ್ತೇವೆ. ಎರಡೂ ಬಾರಿ ಚತುರ್ಮುಖನಿಂದಲೇನೆ ಅಪಹೃತಗೊಂಡವುಗಳು ವೇದಾಭಿಮಾನಿನಿಯರು. ಅವರನ್ನ ಮತ್ತೆ ಮರಳಿ ತಂದು ಚತುರ್ಮುಖನ ಕೈಗೆ ಮತ್ತೊಮ್ಮೆ ಉಸುರಿದ ಆ ವೇದಾಭಿಮಾನಿ ದೇವತೆಗಳು ಏನ್ ಮಾಡ್ತಿದ್ರು ಅಂದ್ರೆ, ಈ ರಾಕ್ಷಸರ ಕೈಗೆ ಸಿಕ್ಕಿದ್ರಿಂದ ತಮ್ಮ ನಿಜವಾದ ಅರ್ಥವನ್ನ ತೆರೆಯದೆ ಮುಚ್ಚಿಟ್ಟಿದ್ರು. ಅಥವಾ ಏನಾದ್ರೂ ಒಂದಿಷ್ಟು ಬಿಚ್ಚಿದ್ರು ಅದು ಭಯಾನಕವಾದ ಅರ್ಥಗಳ ಮೂಲಕವೇ ಅಪಾರ್ಥಗಳನ್ನ ಅನರ್ಥಗಳನ್ನೇ ಉಂಟುವ ಉಂಟು ಮಾಡುವ ಸ್ಥಿತಿಗೆ ಬಂದು ನಿಂತಿತ್ತು. ಅದನ್ನ ಮತ್ತೆ ಸರಿ ಮಾಡ್ಲಿಕ್ಕೋಸ್ಕರನೇ ಹಯಗ್ರೀವ ರೂಪಿಯಾಗಿ ಆ ಒಬ್ಬ ರಾಕ್ಷಸ ಬಂದು ವೇದದ ಅಭಿಪ್ರಾಯಗಳನ್ನೆಲ್ಲ ತಪ್ಪಾಗಿ ಚಿಂತಿಸುವ, ತಪ್ಪಾಗಿ ಅರ್ಥೈಸುವ ಪ್ರಯತ್ನ ಮಾಡಿದಾಗ ಮೀನ ರೂಪದಿಂದ ಅವನನ್ನ ಎದೆ ಸೀಳಿ ತನ್ನ ಎದುರುಗಡೆ ಇರುವ ಚೂಪಾದ ದಾಡೆಯಿಂದ, ಅಂದ್ರೆ ತಲೆ ಮೇಲಿನ ಕೋಡೆ ಕೋಡಿನಿಂದ ಅವನನ್ನು ಸಂಹರಿಸಿದ. ಹೀಗೆ ಇದೇ ರೀತಿ ಮತ್ತೊಮ್ಮೆ ಆದಾಗ ಭಗವಂತ ಹಯಗ್ರೀವ ರೂಪಿ ಪರಮಾತ್ಮನ ಕಥೆಯನ್ನ ಹೇಳುವಾಗ ಅಲ್ಲಿ ಅಣ್ಣ ತಮ್ಮಂದ್ರು ಅವರನ್ನ ಮಧು ಮತ್ತೆ ಕೈಟಭ ಅವರನ್ನ ಮೂಲ ರೂಪದಿಂದ, ಅದು ಹಯಗ್ರೀವ ರೂಪದಿಂದ ಕೊಂದ ವಿಷ್ಣು ಅಂತ ಅನ್ನೋದನ್ನೇ ಹೇಳುವುದು. ಅಲ್ಲಿ ರೂಪ ವಿಶಿಷ್ಟವಾದದ್ದು ಹಯಗ್ರೀವ, ಯಾಕಂದ್ರೆ ಅದು ವೇದಕ್ಕೆ ಸಂಬಂಧಪಟ್ಟ. ಅವನು ನಿಶ್ವಾಸ ಮಾಡಿದ ವೇದವನ್ನೇ ಅಪಹರಿಸಿದಾಗ ಮಧುಕೈಟಭರು ಎನ್ನುವ ರಾಕ್ಷಸರನ್ನ ಕೊಂದು ಮತ್ತೆ ವೇದವನ್ನ ಉಳಿಸಿದ. ಇಲ್ಲಿ ಎರಡು ಬಾರಿ ಇದೆ ಅಲ್ಲ, ಆ ಡೌಟು ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಇಲ್ಲಿ ಒಂದು ಬಾರಿಯ ಕಥೆಯನ್ನೇ ಹೇಳ್ತಿದ್ದಾರೆ. ವೇದವನ್ನ ಎರಡು ಬಾರಿ ಭಗವಂತ ರಕ್ಷಣೆ ಮಾಡಿದರೆ, ಒಂದು ಹಯಗ್ರೀವ ರೂಪದಿಂದ, ಇನ್ನೊಂದು ಹಯಗ್ರೀವ ಅನ್ನುವ ಅಸುರನನ್ನ ಕೊಲ್ಲುವುದಕ್ಕಾಗಿ ಮತ್ಸ್ಯ ರೂಪದಿಂದ ಸಂಹಾರ ಮಾಡಿದ್ದಾನೆ. ಅದರಿಂದ ವೇದ ವಿನೇತ್ರ. ಚತುರ್ಮುಖ ವಂದ್ಯ, ನಾಲ್ಕು ಮೋರೆಯವ, ಎಲ್ಲರಿಗಿಂತ ದೊಡ್ಡವ, ಎಲ್ಲರಿಗಿಂತ ಹೆಚ್ಚಿನವ, ಅವನೇ ಇವರನ್ನ ವಂದಿಸ್ತಾ ಇದ್ದಾನೆ, ಚತುರ್ಮುಖ ವಂದ್ಯ. ಮತ್ತೆ ವೇದ ವಿನೇತ್ರ ಅನ್ನುವುದು ವೇದಾಂತ ಕೃತ್ ವೇದ ವಿದೇವ ಚಾಹಂ ಅನ್ನೋದು ಕೂಡ ಅದು ಮತ್ತೆ ಮುಂದೆ ಕೃಷ್ಣಾವತಾರಕ್ಕೂ ಹೊಂದುವಂತೆ ಈ ಮಾತಿದೆ. ಈ ವಿಶೇಷತೆ ಏನು ಅಂದ್ರೆ, ಈ ಮೇಲ್ನೋಟಕ್ಕೆ ನಮ್ಗೆ ಮತ್ಸ್ಯ ಅಂತ ಶಬ್ದ ಬಂದಿದೆ, ಅದರಿಂದಾಗಿ ಇದು ಮತ್ಸ್ಯಾವತಾರಕ್ಕೆ ಸಂಬಂಧಿಸಿದ್ದು ಅಂತ ನಾವು ಪರಿಗಣಿಸ್ತೇವೆ. ಆದ್ರೆ ಅದು ಒಂದೇ ಅಭಿಪ್ರಾಯಕ್ಕೆ ಇಷ್ಟು ಯೋಚನೆ ಮಾಡಿ ಬರೆಯುವುದೇ ನಮ್ಗೆ ಅಸಾಧ್ಯ. ಅಂತಾದ್ರಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡಿ ನಮ್ಗೆ ಇಷ್ಟು ಬಿಡಿಸಿ ಹೇಳಿದ್ಮೇಲೂ ಇದನ್ನು ತುಂಬಾ ಚೆನ್ನಾಗಿ ಬನ್ನಂಜೆ ಗೋವಿಂದಾಚಾರ್ಯರು ಇದರ ವಿವರವನ್ನು ಕೊಟ್ಟಿದ್ದಾರೆ. ದ್ವಾದಶ ಸ್ತೋತ್ರಗಳು ಅಂತ ನೀವು ಹುಡುಕಿ ಆ ಪ್ರತಿ ಸುಮಾರು ಮೂವತ್ತ ಏಳು ಗಂಟೆ ಮೂವತ್ತೆಂಟು ಗಂಟೆ ಈ ಹನ್ನೆರಡು ಸ್ತೋತ್ರಗಳ ಬಗ್ಗೆ ಮಾತಾಡಿದ್ದಾರೆ. ಅದನ್ನ ಒಂದು ಬಾರಿ ಆದ್ರೂ ಕೇಳಬೇಕು. ಸ್ತೋತ್ರದಲ್ಲಿ ಇಷ್ಟು ಭಾವ ಇದೆಯೋ, ಸ್ತೋತ್ರದಲ್ಲಿ ಇಷ್ಟು ಭಕ್ತಿಗೆ ಕಾರಣವಾದ ಭಗವಂತನ ಗುಣಗಳನ್ನ ಪರಿಚಯಿಸ್ಲಿಕ್ಕೆ ಸಾಧ್ಯವೋ ಅನ್ನುವ ಆ, ಕುತೂಹಲ ಮುಟ್ಟುವಂತೆ ಈ ಪದ್ಯದ ರಚನೆ ಇದೆ. ಆ, ತುಂಬಾ ಸುಂದರವಾದ ವಿವರಣೆಯು ಕೂಡ ಅಲ್ಲಿ ಸಿಗುತ್ತೆ. ನಾವು ಮೇಲ್ನೋಟದ ಒಂದು ಭಾವವನ್ನು ತಿಳ್ಕೊಳ್ಳಿಕ್ಕೆ ಮಾತ್ರ ಪ್ರಯತ್ನ ಮಾಡ್ತಾ ಇರೋದು. ಚತುರ್ಮುಖನಿಂದ ವಂದ್ಯನಾಗಿ ಕೂರ್ಮ ಸ್ವರೂಪಕ ಕೂರ್ಮ ರೂಪನಾಗಿ ದಾನವರಿಗೆ ಶತ್ರುವಾಗಿ ಭೂಮಿಯನ್ನು ಎತ್ತಿದವನಾಗಿ ದೇವತೆಗಳನ್ನ ಸಂತೈಸಿ ಹೆದರಬೇಡಿ, ಸಜ್ಜನರನ್ನ ಋಷಿಗಳನ್ನ ನಾನು ರಕ್ಷಿಸಿದ್ದೇನೆ, ಆ ಮೂಲಕ ನೀವು ಮುಂದಿನ ನಿಮ್ಮ ಕರ್ಮಾಂಗಗಳಲ್ಲಿ ಕರ್ತವ್ಯಗಳಲ್ಲಿ ತೊಡಗಲಿಕ್ಕೆ ಏನೂ ತಡೆ ಇಲ್ಲ, ನೀವು ಹೊರಡಿ ಅಂತ ಕಳುಹಿಸಿದ ರೂಪ. ಆದ್ರಿಂದಾಗಿ ಕೂರ್ಮ ಅನ್ನುವುದು ದೇವತೆಗಳಿಗೆ ಅಮೃತವನ್ನ ಕೊಟ್ಟ ರೂಪ. ನೋಡಿ, ಆದ್ರೆ ಆ ಶಬ್ದದ ಬಳಕೆಯನ್ನೇ ಮಾಡ್ಲಿಲ್ಲ ಕೂರ್ಮ ರೂಪಕ್ಕೆ, ಅಮೃತವನ್ನು ಕೊಟ್ಟವ ಹಾಗೆ ಹೀಗೆ ಅಂತ. ಮಂದರ ಧಾರಿನ್ ಎಲ್ಲ ಬಂದೋಯ್ತು. ಮಂದರವನ್ನ ಎತ್ತಿದ, ವೇದವನ್ನ ಅಮೃತದ ಮೂಲಕವಾಗಿ ಆ ಮತ್ಸ್ಯರೂಪಿ ಕೊಟ್ಟ ಹಾಗೆ ಇವನು ಅಮೃತವನ್ನೇ ದೇವತೆಗಳಿಗೆ ಉಣಿಸಿದ, ಲೋಕವನ್ನ ಎತ್ತಿ ಹಿಡಿದ, ದೇವತೆಗಳನ್ನ ದೇವತೆಗಳನ್ನ ನಿಮ್ಗೊಬ್ಬ ನ್ಯಾಯಯುತವಾದ ವ್ಯಕ್ತಿ ಇದ್ದಾನೆ ಅಂತ ತಿಳಿಸುವ ಪ್ರಯತ್ನವನ್ನು ಕೂಡ ನಿರಂತರ ಮಾಡ್ತಾ ಬಂದ. ಇದು ಭಗವಂತನ ಅವತಾರಕ್ಕೆ ಸಂಬಂಧಪಟ್ಟ ಎರಡು ಅಂಶಗಳನ್ನು ನಾವು ನೋಡಿದ ಹಾಗಾಯ್ತು. ಮತ್ತೆ ಮುಂದೆ ಎರಡು ಪದ್ಯಗಳನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾ. ಅದರದ್ದು ಕನ್ನಡದ ನೋಡ್ಲಿಲ್ಲ, ನಾಳೆ ಅದರ ಕನ್ನಡದ ಭಾವವನ್ನು ನೋಡೋಣ.